K G F to Kambalapalli. K G F ಹೆಸರಿನಲ್ಲಿ ಸಿನಿಮಾ ಬಂದ್ಮೇಲೆ ಬಹುತೇಕ ಎಲ್ಲರಿಗೂ ಕೋಲಾರದ ಪರಿಚಯ ಆಗಿರುತ್ತೆ. ಜಾತಿ ಸಂಘರ್ಷದ ಪರಮಾವಧಿಯ ಘಟ್ಟಗಳನ್ನ ಕಂಡಂತಹ ಜಿಲ್ಲೆ ಕೋಲಾರ. ಪರೀಕ್ಷೆಯಲ್ಲಿ ತಾನು ಫೇಲ್ ಆದ್ರೂ ತನಗಿಂತ ಕೆಳಗಿನ ಜಾತಿಯವ ಪಾಸ್ ಆಗ್ಬಿಟ್ಟ ಅನ್ನೋ ಕಾರಣಕ್ಕೆ ಸಹಪಾಠಿಯನ್ನೇ ಕೊಂದು ಬಾವಿಗೆ ಎಸೆದು ಬಿಸಾಡಿದ ಜನ ಇರುವ ಜಿಲ್ಲೆ ಇದು. ಪರಿಶಿಷ್ಟನೊಬ್ಬ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಸ್ಪರ್ಧಿಸ್ಬಿಟ್ಟ ಅನ್ನೋ ಕಾರಣಕ್ಕೆ ದಲಿತ ಕೇರಿಗೆ ನುಗ್ಗಿ ಸಿಕ್ಕ ಸಿಕ್ಕವರನ್ನ ತರಿದು ಹಾಕಿದ ಜಿಲ್ಲೆ ಇದು. ಹೀಗೆ ಅಮಾನುಷ ದುರಂತಗಳ ಪಟ್ಟಿ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಬನ್ನಿ ಈ ಬಗ್ಗೆ ಮಾತನಾಡೋಣ. ನಾನು Surabhi Renukambike. ನೀವಿನ್ನ Peepal TV YouTube subscribe ಆಗಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಅದು ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ತಿಂಗಳ ಒಂದಿನ ಕೋಲಾರದ ಚಿಂತಾಮಣಿ ತಾಲೂಕಿನ Kambalapalli ಎಂಬ ಗ್ರಾಮದಲ್ಲಿ ರೆಡ್ಡಿ ಒಕ್ಕಲಿಗರು ಮತ್ತು ದಲಿತರು ಇಬ್ಬರಿಗೂ ಸೇರಿದ ಕೆಲವು ಕುರಿಗಳು ಕಳುವಾಗಿದ್ವು. ಅಂದಹಾಗೆ ಈ ಸಂಬಂಧ ಕಟ್ಟೆ ಪಂಚಾಯಿತಿ ನಡೆದು ವೆಂಕಟರಮಣಪ್ಪ, ಆಂಜಿನಪ್ಪ ಮತ್ತು ರಾವಣಪ್ಪ ಎಂಬ ಮೂರು ಜನ ದಲಿತರು ಕುರಿ ಕದ್ದಿದ್ದಾರೆ ಅಂತ ಏಕಪಕ್ಷೀಯವಾಗಿ ತೀರ್ಮಾನ ಮಾಡಲಾಗಿತ್ತು. ಹಾಗೆ ಈ ಸಂಬಂಧ ಪೊಲೀಸರಿಗೆ ದೂರು ನೀಡಲು ಸಹ ಪಂಚಾಯಿತಿ ನಿರ್ಧಾರ ಮಾಡಿತ್ತು. ಇದರಿಂದ ಹೆದರಿಕೊಂಡಂತಹ ದಲಿತರು ತಮ್ಮ ಕುಟುಂಬಗಳ ಸಮೇತ ರಾತ್ರೋರಾತ್ರಿ ಊರು ಬಿಟ್ಟು ಹೊರಟು ಹೋದ್ರು. ಆದ್ರೂ ಕುರಿ ಕಳುವಿನ ಸಂಬಂಧ ಕೇಸು ದಾಖಲಾಗಿ ತನಿಖೆ ನಡೆದು ಕುರಿ ಕದ್ದವರು ಅದೇ ಗ್ರಾಮದ ರೆಡ್ಡಿ ಸಮುದಾಯದ ಕೆ ಎಂ ಮದ್ದಿರೆಡ್ಡಿ, ಆಂಜನೇಯ ರೆಡ್ಡಿ, ರೆಡ್ಡಪ್ಪ, ನಾರಾಯಣಸ್ವಾಮಿ, ಕಿಟ್ಟಣ್ಣ ಅಲಿಯಾಸ್ ಕೃಷ್ಣಾರೆಡ್ಡಿ ಎಂಬುವರು ಎಂದು ಗುರುತಿಸಲಾಯಿತು. ಇವರು ಕದ್ದ ಕುರಿಗಳನ್ನ ಆಂಧ್ರ ಪ್ರದೇಶಕ್ಕೆ ಮಾರಿಬಿಟ್ಟಿದ್ರು. ಪ್ರಕರಣ ಭೇದಿಸಿದ ಪೊಲೀಸರು ಆ ಕುರಿಗಳನ್ನ ವಾಪಸ್ ತರಿಸಿ ದಲಿತರಿಗೆ ಹಿಂತಿರುಗಿಸಿದ್ರು. ಈ ಪ್ರಕರಣ ಆಗಿದ್ದೇ ಆಗಿದ್ದು ಆ ಗ್ರಾಮದ ರೆಡ್ಡಿ ಮತ್ತು ಒಕ್ಕಲಿಗ ಜನಾಂಗದ ಕೆಲವರು ತೀವ್ರ ಮುಜುಗರಕ್ಕೆ ಒಳಗಾಗಿದ್ರು. ಈ ಪ್ರಕರಣ ಭೇದಿಸಲು ಪೊಲೀಸರಿಗೆ ಸಹಾಯ ಮಾಡಿದ್ದ ದಲಿತ ವೆಂಕಟರಮಣಪ್ಪನಿಗೊಂದು ಗತಿ ಕಾಣಿಸಲು ಕೆ ಎಂ ಮದ್ದಿರೆಡ್ಡಿ ಮತ್ತು ಆತನ ಹಿಂಬಾಲಕರು ಹಾಗೆಯೇ ಅವರ ಸಮುದಾಯದ ಒಂದಷ್ಟು ಜನ ಹೊಂಚು ಹಾಕುತ್ತಿದ್ರು. ಹಾಗೆ ಕಾದಿದ್ದವರಿಗೆ ಅಂತಹದೊಂದು ದಿನ ಬಂದೇ ಬಿಡ್ತು. ವೆಂಕಟರಮಣಪ್ಪನಿಗೆ ಗರ್ಭಿಣಿಯಾಗಿದ್ದ ತನ್ನ ಪತ್ನಿ ಮಗುವಿಗೆ ಜನ್ಮ ನೀಡಿದ ಸುದ್ದಿ ತಿಳಿದಿತ್ತು. ಖುಷಿಯಿಂದ ಜೂನ್ ಐದನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಊರಿಗೆ ಬಂದು ಇಳಿದಿದ್ದ. ಎಷ್ಟೋ ದಿನಗಳಿಂದ ಕಾದು ಕುಳಿತಿದ್ದ ಮದ್ದಿರೆಡ್ಡಿ, ಆಂಜನೇಯ ರೆಡ್ಡಿ, ಕಿಟ್ಟಣ್ಣ ಅಲಿಯಾಸ್ ಕೃಷ್ಣಾರೆಡ್ಡಿ ಮತ್ತಿತರ ಮೂವತ್ತೊಂಬತ್ತು ಜನರು ವೆಂಕಟರಮಣಪ್ಪನ ಮನೆಯತ್ತ ಧಾವಿಸಿ ಅವನನ್ನ ಅಟ್ಟಾಡಿಸ್ಕೊಂಡು ಹೋಗಿ ಅವನ ಹೆಂಡತಿ ಮತ್ತು ಕುಟುಂಬಸ್ಥರ ಎದುರೇ ಕಲ್ಲುಗಳಿಂದ ಹೊಡೆದು ಸಾಯಿಸಿಯೇ ಬಿಟ್ರು. ಸತ್ತ ವೆಂಕಟರಮಣನನ್ನ ಸುಮಾರು ಐವತ್ತು ಸೈಜುಗಲ್ಲಿನಡಿಯಲ್ಲಿ ಸಮಾಧಿ ಮಾಡಲಾಗಿತ್ತು.
ದುರಂತ ಅಂದ್ರೆ ಈ ಸಂಬಂಧ ನಲವತ್ತೊಂದು ಜನರ ಬಂಧನವಾಗಿ ಎಲ್ಲರೂ ಜಾಮೀನಿನ ಮೂಲಕ ಹೊರಗಡೆ ಬಂದಿದ್ರು. ಘಟನೆ ನಡೆದ ಒಂದೂವರೆ ವರ್ಷದ ನಂತರ ಚಿಕ್ಕಬಳ್ಳಾಪುರದ ಎಸಿ ಕಚೇರಿಯಲ್ಲಿ ದಲಿತರ ಕುಂದುಕೊರತೆಗಳ ಸಭೆಯೊಂದನ್ನ ನಡೆಸಲಾಗಿತ್ತು. ಆ ಸಭೆಯಲ್ಲಿ ಕಂಬಾಲಪಲ್ಲಿಯಲ್ಲಿ ಸವರ್ಣೀಯರಿಂದ ಹತ್ಯೆಗೀಡಾಗಿದ್ದಂತಹ ವೆಂಕಟರಮಣಪ್ಪನ ಕಿರಿಯ ಸಹೋದರ ಶ್ರೀರಾಮಪ್ಪ ತನ್ನ ಸಹೋದರನ ಹತ್ಯೆಯ ನಂತರ ತಾನು ಊರು ಬಿಡುವಂತಾಗಿದ್ದು, ತನಗೆ ಗ್ರಾಮಕ್ಕೆ ವಾಪಸ್ಸು ಹೋಗಲು ಎಲ್ಲಾ ರೀತಿಯ ಸಹಾಯ ಬೇಕು ಅಂತ ತಿಳಿಸಿದ್ರು. ಅದಕ್ಕಾಗಿ ಮತ್ತೊಂದು ಸಭೆಯನ್ನ ನಡೆಸಿ ಜನವರಿ ಎಂಟನೇ ತಾರೀಕು ಎರಡ್ ಸಾವಿರದಂದು ಶ್ರೀರಾಮಪ್ಪ ಮತ್ತವನ ಸಹೋದರ ಆಂಜಿನಪ್ಪ, ತಂದೆ ವೆಂಕಟರಾಯಪ್ಪ ಮತ್ತು ತಾಯಿ ರಾಮಕ್ಕನವರನ್ನ ವಾಪಸ್ಸು ಕಂಬಾಲಪಲ್ಲಿಗೆ ಕರೆತರಲಾಯಿತು. ಈ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಶಾಂತಿ ಸಂಧಾನ ಸಭೆಯೊಂದನ್ನ ಸಹ ನಡೆಸಲು ಕೂಡ ತಾಲೂಕು ಆಡಳಿತ ತೀರ್ಮಾನಿಸಿತ್ತು. ಆದ್ರೆ ಸಭೆಯನ್ನ ಗ್ರಾಮದ ಯಾವ ಜಾಗದಲ್ಲಿ ನಡೆಸಬೇಕು ಅಂದ್ರೆ ರೆಡ್ಡಿ ಒಕ್ಕಲಿಗರ ಬೀದಿಯಲ್ಲಿದ್ದ ದೇವಸ್ಥಾನದಲ್ಲೋ ಅಥವಾ ದಲಿತರ ಕೇರಿಯಲ್ಲಿದ್ದಂತಹ ಅರಳಿಕಟ್ಟೆಯಲ್ಲೋ ಎಂಬ ಪ್ರಶ್ನೆ ಉದ್ಭವಿಸಿ ಗೊಂದಲ ಆಗಿ ಯಾರೊಬ್ಬರು ಒಮ್ಮತಕ್ಕೆ ಬರದ ಕಾರಣ ಸಭೆ ನಡೀಲೇ ಇಲ್ಲ. ಒಟ್ಟಾರೆ ಕಂಬಾಲಪಲ್ಲಿಯ ಉದ್ವಿಗ್ನತೆ ಹಾಗೆ ಮುಂದುವರೆದಿತ್ತು. ಇಂತಹ ಉದ್ವಿಗ್ನ ಸ್ಥಿತಿಯಲ್ಲಿಯೇ ಎರಡ್ ಸಾವಿರದ ಮಾರ್ಚ್ ಹತ್ತರ ಸಂಜೆ ಆರು ಗಂಟೆಗೆ ದಲಿತರಾದಂಥ ಶಂಕರಪ್ಪ ಮತ್ತು ಅವನ ಸ್ನೇಹಿತ ನರಸಿಂಹಪ್ಪ ಅಸ್ವಸ್ಥರಾಗಿದ್ದ ತಮ್ಮ ತಂದೆಯವರಿಗಾಗಿ ಎಳನೀರು ತಗೊಂಡು ರಸ್ತೆಯಲ್ಲಿ ನಡೆದುಕೊಂಡು ಬರ್ತಾ ಇದ್ರು. ಈ ವೇಳೆ ಎದುರು ಬರ್ತಿದ್ದಂಥ ರೆಡ್ಡಿ ಸಮುದಾಯದವರು ಅವರಿಗೆ ಡಿಕ್ಕಿ ಹೊಡೆಯುವ ರೀತಿಯಲ್ಲೇ ಬಂದ್ರು. ದಲಿತರು ಮತ್ತು ಆ ರೆಡ್ಡಿ ಒಕ್ಕಲಿಗ ಹುಡುಗರ ನಡುವೆ ತಗಾದೆ ಉಂಟಾಗಿ ಕ್ಷುಲ್ಲಕ ಜಗಳವೂ ಕೂಡ ಆಗಿ ಹೋಗಿತ್ತು. ಅದು ಅಲ್ಲಿಗೆ ಮುಗಿದು ಹೋಗಿದ್ದಿದ್ರೆ ಎಲ್ಲ ಸರಿ ಇರ್ತಿತ್ತು. ಆದ್ರೆ ಶಂಕರಪ್ಪ ಮತ್ತು ನರಸಿಂಹಪ್ಪ ಊರಿಗೆ ಬರುತ್ತಲೇ ಅವರನ್ನ ಸುತ್ತುವರೆದು ಮತ್ತದೇ ಕೆ ಎಂ ಮದ್ದಿರೆಡ್ಡಿ, ರವಿ, ಕಿಟ್ಟಣ್ಣ ಅಲಿಯಾಸ್ ಕೃಷ್ಣಾರೆಡ್ಡಿ ಮತ್ತಿತರ ಹನ್ನೊಂದು ಜನರ ಗುಂಪು ಹರಿತವಾದ ಆಯುಧಗಳಿಂದ ಅವರ ಮೇಲೆ ಹಲ್ಲೆ ಮಾಡಿದ್ರು. ಅದಲ್ಲದೆ ಸವರ್ಣೀಯರೇ ತುಂಬಿದ್ದ ಆ ಕ್ರೂರ ಗುಂಪು ಪರಿಶಿಷ್ಟ ಕಾಲೋನಿಯ ಮೇಲೆ ತೀವ್ರತರವಾಗಿ ದಾಳಿ ನಡೆಸೇ ಬಿಟ್ಟಿದ್ರು. ಅವರ ದಾಳಿಯಿಂದ ಹೇಗೋ ತಪ್ಪಿಸಿಕೊಂಡಂತ ಶಂಕರಪ್ಪ ಮತ್ತು ನರಸಿಂಹಪ್ಪ ಸಮೀಪದ ಯನಮಲಪಾಡಿ ಗ್ರಾಮಕ್ಕೆ ಹೋಗಿ ಫೋನ್ ಮೂಲಕ ಸಮೀಪದ ಕೆಂಚನಹಳ್ಳಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ರು. ಆದ್ರೆ ಆ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ನೇರ ರೆಡ್ಡಿ ಒಕ್ಕಲಿಗರ ಮನೆಗಳಿಗೆ ಭೇಟಿ ಕೊಟ್ಟು ಟೀ ಕಾಫಿ ಕುಡಿದು ಜೀಪ್ ಹತ್ತಿ ಮರಳಿ ಠಾಣೆಗೆ ಹೊರಟೋಗಿದ್ರು. ಹಲ್ಲೆಗೊಳಗಾಗಿ ಮನೆ ಕಳೆದುಕೊಂಡಿದ್ದಂತಹ ದಲಿತರ ಕೇರಿಯತ್ತ ಆತ ಕಣ್ಣೆತ್ತಿಯೂ ನೋಡ್ಲಿಲ್ಲ. ಅಂದು ಎರಡ್ ಸಾವಿರದ ಇಸ್ವಿ ಮಾರ್ಚ್ ಹನ್ನೊಂದನೇ ತಾರೀಕು ಕುರಿ ಕಳುವಿನ ಪ್ರಕರಣದ ಮತ್ತು ದಲಿತ ವೆಂಕಟರಮಣಪ್ಪನ ಹತ್ಯೆಯ ಪ್ರಮುಖ ಆರೋಪಿಯಾಗಿರುವ ಮದ್ದಿರೆಡ್ಡಿಯನ್ನೊಳಗೊಂಡಂತಹ ಗುಂಪು ಏಕಾಏಕಿ ದಲಿತ ಶಿಕ್ಷಕ ಆಂಜನಪ್ಪ ಮತ್ತು ದಿವಂಗತ ವೆಂಕಟರಮಣಪ್ಪನ ಸಹೋದರ ಶ್ರೀರಾಮಪ್ಪನ ಮನೆಯತ್ತ ಧಾವಿಸಿ ಬಿಟ್ಟಿದ್ರು.
ಅದು ಯಾವ ಪರಿ ಅಂದ್ರೆ, ಕಾಲೋನಿಯ ದಲಿತರು ಭಯದಿಂದ ಮನೆಯೊಳಗೆ ಅಡಗಿಕೊಂಡ್ರು. ಅದೇ ನೋಡಿ ಆಗಿದ್ದ ತಪ್ಪು. ದಲಿತರು ಮನೆಯೊಳಗೆ ಆ ರೀತಿ ಅಡಗಿದ್ದು ಈ ರೆಡ್ಡಿಗಳಿಗೆ ಬಹಳ ಸುಲಭವಾಗೋಯ್ತು. ಅವರಿಗೆ ಬೇಕಿದ್ದಂತಹ ಮೂವರು ದಲಿತರ ಮನೆಗಳಿಗೆ ಹೊರಗಡೆಯಿಂದ ಬೀಗ ಹಾಕಿ ಜಡಿದ್ರು. ಆ ಮನೆಗಳಿಗೆ ಹುಲ್ಲನ್ನ ಒದಿಸಿ ಬೆಂಕಿ ಇಟ್ರು. ಧಗಧಗನೆ ಉರಿಯುತ್ತಿರೋ ಬೆಂಕಿಯಲ್ಲಿ ಬರೋಬ್ಬರಿ ಏಳು ಜನ ಸುಟ್ಟು ಕರಕಲಾದ್ರು. ಅಸ್ಪೃಶ್ಯತೆ ಎಂದರೆ ಅಧಿಕಾರಹೀನತೆ ಎಂದು ಡಾಕ್ಟರ್ ಅಂಬೇಡ್ಕರ್ ಆಗಾಗ ಹೇಳ್ತಿದ್ರು. ಇಲ್ಲಾಗಿದ್ದು ಅದೇ. ಅಧಿಕಾರದ ಎ ಬಿ ಸಿ ಡಿಯು ಗೊತ್ತಿಲ್ಲದ ಆ ಏಳು ಜನ ದಲಿತರ ಸಜೀವ ದಹನವಾದಾಗ ರಾಜ್ಯದಲ್ಲಿ ಇದ್ದಿದ್ದು ಎಸ್ ಎಂ ಕೃಷ್ಣರವರ ಸರ್ಕಾರ. ಹೌದು, ಒಕ್ಕಲಿಗ ಸಮುದಾಯದ ಎಸ್ ಎಂ ಕೃಷ್ಣ ಅವರು ಅಂದು ಅಧಿಕಾರದಲ್ಲಿದ್ದಿದ್ದಕ್ಕೆ Kambalapalli ಯ ಒಕ್ಕಲಿಗ ರೆಡ್ಡಿ ಸಮುದಾಯದವರು ಅಷ್ಟೊಂದು ತೀವ್ರತೆಯ ಮಟ್ಟ ತಲುಪಿದ್ದು ಎಂಬ ಆರೋಪಗಳು ಎದ್ವು, ಪ್ರತಿಭಟನೆಗಳು ಕೂಡ ಆದ್ವು. ಈ ನಿಟ್ಟಿನಲ್ಲಿ ದಲಿತರ ದಹನವಾದ ಸ್ಥಳಕ್ಕೆ ಯಥಾಪ್ರಕಾರವಾಗಿ ಘಟಾನುಘಟಿಗಳು ಭೇಟಿ ಕೊಟ್ಟಿದ್ರು. ಹುಸಿ ಕಣ್ಣೀರು ಸುರಿಸಿ ಪರಿಹಾರವನ್ನ ಕೂಡ ಘೋಷಣೆ ಮಾಡಿದ್ರು. ಹಾಗೆ ಸರ್ಕಾರ ತಕ್ಷಣ ನ್ಯಾಯಾಂಗ ತನಿಖೆ ಮಾಡುವುದಾಗಿ ಕೂಡ ಘೋಷಣೆ ಮಾಡಿತ್ತು. ಆದರೆ ಘಟನೆ ಪರೋಕ್ಷ ಕಾರಣರಾದಂಥ ಕೆಂಚನಹಳ್ಳಿಯ ಎಸ್ ಐ ವೆಂಕಟರಮಣಪ್ಪನ ಮೇಲೆ ಯಾವುದೇ ಒಂದು ತನಿಖೆ ಆಗಲಿಲ್ಲ. ಒಕ್ಕಲಿಗ ರಾಜಕಾರಣಿಗಳ ಕೃಪೆ ಪಡೆದಿದ್ದರಿಂದ ಪ್ರಕರಣದ ಪ್ರಮುಖ ಆರೋಪಿಗಳ ಬಂಧನಕ್ಕೆ ಶೋಧವೇ ನಡೆಯಲಿಲ್ಲ. ದುರಂತ ಅಂದ್ರೆ ಡಿಎಸ್ಎಸ್ನ ಅಂದಿನ ಪದಾಧಿಕಾರಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದ ಕಾಂಗ್ರೆಸ್ನ ಹೈಕಮಾಂಡ್ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಮನವಿ ಸಲ್ಲಿಸಿ ಘಟನೆಯ ನೈತಿಕ ಹೊಣೆ ಆಧಾರದ ಮೇಲೆ ಅಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣರವರನ್ನ ಕಿತ್ತೊಗೆಯಬೇಕೆಂದು ಕೋರಿಕೊಂಡರಾಗಿದ್ರು. ಸೋನಿಯಾ ಮೇಡಮ್ ಅವರು ಅದಕ್ಕೆ ಕ್ಯಾರೆ ಅನ್ಲಿಲ್ಲ. ಎರಡ್ ಸಾವಿರದ ಆರು ಡಿಸೆಂಬರ್ ನಾಲ್ಕರಂದು ತೀರ್ಪು ನೀಡಿದ ಕೋಲಾರ ಜಿಲ್ಲಾ ನ್ಯಾಯಾಲಯ ಪ್ರತಿಕೂಲ ಸಾಕ್ಷಿಯ ನೆಪ ಒಡ್ಡಿ Kambalapalli ಯ ಎಲ್ಲ ಮೂವತ್ತೆರಡು ಆರೋಪಿಗಳನ್ನ ಖುಲಾಸೆಗೊಳಿಸಿತ್ತು. ಈ ಸಂಬಂಧ ಸರ್ಕಾರ ಹೈಕೋರ್ಟ್ಗೆ ಮನವಿ ಸಲ್ಲಿಸಿದಾಗ ಜಸ್ಟಿಸ್ ಕೆ ಎನ್ ಫಣೀಂದ್ರ ಮತ್ತು ಮೋಹನ ಶಾಂತನಗೌಡರ್ ಅವರಿದ್ದಂಥ ವಿಭಾಗೀಯ ಪೀಠ ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೋಲಾರದ ಜಿಲ್ಲಾ ನ್ಯಾಯಾಲಯ ನೀಡಿದ್ದ ತೀರ್ಪನ್ನೇ ಎತ್ತಿ ಹಿಡಿದು Kambalapalli ಯ ಫೈಲನ್ನ ಮುಚ್ಚಿ ಹಾಕಿತ್ತು. ಕೋರ್ಟು ತನಗೆ ಒದಗಿದ ಸಾಕ್ಷಿಗಳು ಅದರ ಆಧಾರದ ಮೇಲಷ್ಟೇ ತೀರ್ಪನ್ನ ಕೊಡುತ್ತೆ. ಅಸಲಿಗೆ ಇಲ್ಲಿ ನ್ಯಾಯದ ಪರ ಕೆಲಸ ಮಾಡಬೇಕಾಗಿದ್ದದ್ದು ಪೊಲೀಸರು ಮತ್ತು ಸರ್ಕಾರ. ಹೇಗಂದ್ರೆ ಪೊಲೀಸರು ಸರಿಯಾದ ಸೆಕ್ಷನ್ಗಳನ್ನ ಹಾಕಿ ಸಾಕ್ಷಿಗಳಿಗೆ ರಕ್ಷಣೆ ಕೊಟ್ಟು ಮಹತ್ವದ ಆಧಾರಗಳನ್ನ ಕೋರ್ಟಿಗೆ ಸಲ್ಲಿಸಬೇಕಾಗಿತ್ತು. ಇವೆಲ್ಲ ಕೆಲಸಗಳನ್ನ ಸೂಕ್ತವಾಗಿ ಮಾಡುವಂತೆ ಪೊಲೀಸರಿಗೆ ಸರ್ಕಾರ ಸರಿಯಾದ ನಿರ್ದೇಶನ ನೀಡಬೇಕಾಗಿತ್ತು. ಆದ್ರೆ ಆಗಿದ್ದೇನು? ಈ ಪ್ರಕರಣದಲ್ಲಿ ಸಾಕ್ಷಿಗಳನ್ನ ಬೆದರಿಸಲಾಗಿತ್ತು, ಕೆಲವರ ಬಾಯಿ ಮುಚ್ಚಿಸಲಾಯಿತು.
ಸರಿಯಾದ ಸಾಕ್ಷಿಗಳು ಇಲ್ಲದೆ ಕಡೆಗೆ ಕೋರ್ಟ್ ಕೂಡ ಕೊಂದವರು ಅವರಲ್ಲವೇ ಅಲ್ಲ ಅಂದು ಬಿಡ್ತು. ಆದ್ರೆ ಕೊಂದವರು ಯಾರು ಎಂಬ ಪ್ರಶ್ನೆ ನಮಗೆ ಇಂದಿಗೂ ಉಳಿದುಕೊಂಡಿದೆ, ಮುಂದೆಯೂ ಉಳಿದೇ ಇರುತ್ತದೆ. ಬಹುಶಃ ಸೋನಿಯಾ ಗಾಂಧಿ ಅವತ್ತು ಕಠಿಣ ನಿರ್ಧಾರ ತೆಗೆದುಕೊಂಡು ಎಸ್ ಎಂ ಕೃಷ್ಣ ಅವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸಿದಿದ್ರೆ ಕೊಂದವರು ಸಿಕ್ತಿದ್ರೇನೋ. ಇಂದಿಗೂ ನಮಗೆ Kambalapalli ಎಂಬ ಹೆಸರು ನೆನಪಾದ್ರೆ ಸಾಕು, ಕೈ ಮುಗಿದು ನಿಂತ ಕಟ್ಟ ಕಡೆಯ ಸಾಕ್ಷಿಯಾದ ಈ ಮನುಷ್ಯ ಎದುರಿಗೆ ಬಂದು ಕಣ್ಣೀರು ತಂತಾನೆ ಉದುರುವಂತಾಗುತ್ತದೆ.